ಸರ್ ದೇವನ್ ಕಟ್ಟಿ ಹೊರಗೆ ಕೂತಿದ್ರು ನಾವು ಮೂರು ಮಂದಿ ಮಾರುತಿ ಲಟ್ಟರಿ ಮಾರುತಿ ಗಂಟೆರಿ ಮತ್ತು ನಾನೊಬ್ಬರಿ ಕೂತಿದ್ರಿ ಕೂತಾಗ ಗಾಡಿ ಫಾಲೋ ಮಾಡಾಕೈತ್ರಿ ಯಾವ್ದು ಅವ್ರ ರೀ ಕಾರ್ ಗಾಡಿ ನಮಗೇನು ರೀ ಇವ್ರು ಏನು ಮಾಡೋಕಿಲ್ಲ ಅಂತ ಹೇಳಿ ನಾವು ಅಲ್ಲೇ ಕೂತವ್ರಿ ಕುಡಕ್ಕೆ ಏನತ್ತೀರಿ ಅವ್ನು ಬಂದು ಇರಪ್ಪ ಆಕೋಟೆ ಜಗಳತಿ ಏ ನಿಮ್ಮ ಮಕ್ಕಳ ರೊಕ್ಕ ನಿಮ್ಗೆ ಕೊಡದ್ರೆ ಏನತ್ ಮಕ್ಕಳ ಮನೆಗೆ ಒಂದು ರಾಕಿರಿ ಹಂಗಾತಿ ಹಿಂಗಾತು ಹೋದ್ರಕ್ಕ ಹೋದ್ರ ಹೋದ್ರಂತ ಎಂತ ಏನಾಯ್ತು ಇರಪ್ಪ ಅಂತ ನಾನು ಕೇಳ್ರಿ ಮುಂದೆ ಬರಿ ಅಂದ್ರೆ ಬರೋ ಅಂತ ನಾವು ಬುಧಕ್ರಾಸ್ಗೆ ಬಂದ್ರ ಆತು ಬರ್ತೇವ್ ತೀರಿ ಮಾರು ಮಾರುತಿ ಲಟ್ಟೆ ನಾರಿ ನಮ್ಮ ಮಾರುತಿ ಗಂಟಿ ರೀ ಅಂತ ಏನಾಯ್ತು ರೀ ಗಾಡಿ ಮೇಲೆ ಮಾರುತಿ ಗಂಟಿ ಮತ್ತು ಅವ್ನು ಮಾರುತಿ ಲಟ್ಟೆ ಒಂದು ಗಾಡಿ ಮೇಲೆ ಕೊತ್ತೀ ನಾವು ಒಂದು ಗಾಡಿ ಮೇಲೆ ಹತ್ತಿರ ಎರಡು ಗಾಡಿ ರೀ ಅಂತ ಮುಂದೆ ಬರ್ಬೇಕಂದ್ರೆ ಏನಾಯ್ತು ರೀ ಅವನು ರೋಡ್ಲಿ ಬಿಡಾಕ ಮುಂದೆ ಮುಂದೊಂದು ಅರ್ಧ ಕಿಲೋಮೀಟರ್ ಬರೋಕೆ ಅಂದ್ರೆ ಬಿಡಾಕ ಚಲೋ ಮಾಡಿರಿ ಗಾಡಿ ಮೇಲೆ ಗಾಡಿ ಮೇಲೆ ಹೋಗ್ತಾ ಸೈಡ್ ಏನು ಎರಡು ಮೂರು ಮಂದಿರಲ್ಲ ಅವ್ರು ಕಾರ್ದಾಗ ತಗೊಂಡು ಬಿಡಾಕ ಚಲೋ ಮಾಡಿರಿ ಬಿಡಾಕ ಚಲೋ ಮಾಡೋಕೆ ಮುಂದೊಂದು ಶಂಬರ್ ಫುಟ್ ಬರೋದಕ್ಕಂದ್ರೆ ಕಾರ್ ಗಡಿ ಗುಡಿಸಿದ್ರಿ ಗುಡಿಸಿ ಒಂದು ಸೈಡ್ ಎಲ್ಲ ಗಾಡಿ ತರಬ್ದರಿ ಯಾರು ಆ ಕಡೆ ಅವ್ರು ಎಲ್ಲ ಅಂತ ಹೇಳಿದ್ರಲ್ಲ ಅವ್ರದ್ದು ಮನೆ ಮಗಳಾಗಲೇರಿ ಎಲ್ಲರೂ ಚೋಚಿ ಕಾರ ಬಿಡಿಗೆ ಅದ ಕಪ್ ಗುಡಿಗೆ ಹೋಯ್ತಾರೆ ಇವನ್ನೆಲ್ಲ ತೊಗೊಂಡ್ರಿ ಏನು ಮಾಡಿರಿ ಯಂಗ್ಸರ್ ಎಲ್ಲ ಕೂಡಿ ಬಂದ್ರೆ ಅವ್ರು ಒಂದು ಹತ್ತೊಂದು ಮಂದ್ರೆ ಅಲ್ಲಾರು ಕೂಡಿ ಬಂದು ಅವ್ನು ಮಾರುತಿ ಲಟ್ಟದ್ರ ಕಬ್ಬು ಕಡೆ ಕೊಯ್ತಲ್ಲೇ ಅವ್ನು ಮಾರುತಿ ಅಕವಾಟಿರಿ ಮಾರುತಿ ವಸಂತ ಅಕ್ಕವಾಟ್ರಿ ಅವು ತಲೆ ಬರಲಕ್ಕೆ ಇಟ್ಟಾಕ ಚಲೋ ಮಾಡಿದ್ರಿ ಬಿದ್ದಲ್ಲಿ ಹಾಂ ಅಂತ ಮಾರುತಿ ಗಂಟಿಗೆ ಏನು ಮಾಡಿದ್ರಿ ಇತರಲ್ಲಿ ತರಲೆ ರೋಡ್ಲಿ ಕೊಯ್ತಾ ಹಾಕಕ್ಕೆ ಚಾಲು ಮಾಡಿರಿ ಅಂತ ಆದ ಒಳಗೆ ಮತ್ತೆ ಕಾರ್ ಗಾಡಿ ಅವ್ನು ಅಜ್ಜಪ್ಪ ಅಕ್ಕವಾಟದ್ರಲ್ಲೇ ಕಾರ್ ಗಾಡಿ ತೊಗೊಂಡ್ಬಂದು ಹೊಳೆ ರಿವರ್ಸ್ ಗುದ್ದಾಕ ಚಾಲು ಮಾಡಿದ್ರಿ ತೊಗೊಂಡ್ ಮುಂದೆ ಹೊಂಟ್ರಿ ತೊಗೊಂಡು ಹೋಗಿ ಮತ್ತೆ ಲಾಸ್ಟ್ ಏನು ಮಾಡ್ರಿ ರೀ ಮುಂದೆ ತಂದು ಕಾರ್ ಗಾಡಿ ರೀ ನೆತ್ತ ಕಾರ್ ಗಾಡಿ ಅವರ ಸ್ವತಃ ಕಲ್ಲು ಉಗಿದ್ರೆ ಏನು ಮಾಡೋಕ್ಕೋಯ್ತಂತ ಹೊ ಹೊಳ್ಸಿ ಬಿಡ್ರಿ ಅವ್ರ ಮನ್ಯಾಗನವ್ರು ಅಲ್ಲೇ ಎಲ್ಲಾರು ಅಲ್ಲೇ ಸ್ಪಾಟ್ನಲ್ಲಿದಾರ ಮುಂದೆ ನಾವು ಮತ್ತು ಏನಾದರು ಗೊಯ್ತನ್ರ ನನಗೆ ಹಿಡ್ಕೊರವ್ರು ಅವ್ನು ಐತಿ ಗಟ್ಟಿ ಚೋಟ ಎಲ್ಲಿದಾರ ಮಕ್ಕಳು ಅನ್ನೋದಕ್ಕಂದ್ರೆ ಗಾಡಿಗೆ ಹೊಳ್ಸಿನ್ರ ಅಲ್ಲಿ ಇಟ್ಟು ಒಂದು ಸಂಬರ್ ಪುಟ್ಟ ಫರ್ಕ್ ಐತ್ರಿ ಆಟ್ರಾಗೆ ಹೊಳ್ಸ್ಬಿಡಕಂದ್ರೆ ಹಿಡ್ಕೊ ಅಣಕದ್ ರೀ ಯಾರು ರೀ ಅವರು ಸ್ವತಃ ಯಾರು ಅಕ್ಷಂಡ ತೋರ್ಸ್ಬೇಕು ಸಂಬಂಧ ರೀ ಮಡ್ರ ಹತ್ರ ತೋರ್ಸೋದಿಲ್ಲ ರೀ ಒಟ್ಟು ಅವ್ರದ್ದಾಗಿ ಕಾಯಮ ಇದೆ ರೀ ಮತ್ತು ತೋರಿಸ್ಬ್ಯಾಡ್ರಿ ಒಟ್ಟು ಏನು ಅಕ್ಷಣ ತೋರಿಸ್ಬೇಕು ನಾವು ಹೊರಗೆ ಇರಬೇಕು ಈ ಟೈಪ್ ಮಾಡ್ರಿ ಯಾರೀ ಈ ಸಂಬಂಧ ರೀ ಮಾರುತಿ ಲೆಟನ್ರಿ ಅವ್ರಲ್ಲಿ ಪಡಕ್ ಮೂರು ವರ್ಷ ಕಬ್ಬು ಗಿಡಿದ್ರಿ ಅಂದ್ರೆ ಇವ್ವಾಗ ಗಾಯಕಿದ್ರಿ ಏನಾದ್ರು ಪ್ರಾಬ್ಲಮ್ ರೀ ಇವ್ ಕಡೆ ಫಂಕ್ಷನ್ ಕೊಂಡ್ರಲ್ಲ ಅವ್ರಿಗೆ ಒಂದ್ ಐದು ಸಾವಿರ ರೂಪಾಯಿ ಅಡ್ವಾನ್ಸ್ ತೊಗೊಂಡಿದ್ರಿ ಅಂತ ಏನಂದ್ರಿ ಇವ್ ಯಾರಪ್ಪ ಅಕ್ವಟ ಅಂದ್ರ ಕಟ್ಟ ಕ್ರಿಕ್ಕಿರ್ ಮಾಡಾಕತ್ತೀ ಕಬ್ಬ ಗಿಡ ಬರ್ಲಿಕ್ಕ ಹಾಂಗ್ ಮಾಡ್ತಾನೆ ಮಾಡ್ತಾನೆ ಅಂತ ಏನ್ ಮಾಡಿದ್ರಿ ಮೊದ್ಲೇ ಬಡ್ತಾನಿ ಪಾಪ ಅಂತ ಅವ್ರವ ಆಕಡೆ ಕಡೆ ಬಂಗಾರ ಬತ್ತಿ ಇಟ್ಟು ಅಂತ ಒಂದು ನಲ್ವತ್ತೈದು ಸಾವಿರ ಕೊಟ್ಟರೆ ಇನ್ನು ಐದು ಸಾವಿರ ರೂಪಾಯಿ ಬಾಕಿ ಆಯ್ತು ಏನಂದ್ರೆ ನನ್ನ ಪಗಾರ ಇನ್ನೊಬ್ಬ ಒಂದು ಒಂದು ತೊಡೆ ಕಬ್ ಕಟ್ಟಿದ್ರಪ್ಪ ತೊಡೆದ್ರಿ ಆ ಪಗಾರ ಹಿಸೇಬ್ ಮಾಡಿರಿ ನಿಮ್ಗೆ ಏನು ಅಮೌಂಟ್ ಕೊಡೋದಿಲ್ಲ ನಾನು ಕೊಡ್ತೇನೆ ಉಳಿದು ನಾ ನಾ ನನ್ನ ಹತ್ತದ್ರ ನೀವು ಕೊಡ್ರಿ ಹತ್ತದ ನಾ ಕೊಡ್ತೇನೆ ಅಂಜಿದ್ರಿ ನನ್ನ ಮುಂದೆ ಇಪ್ಪತ್ನಾಕ್ ತಾಸು ನಾನು ಅವ್ ಕೊಡ್ಲಾರ್ರಿ ಅಂತ ಅವ್ ಮಾರು ಗಂಟಿದ ರೊಕ್ಕ ಕೊಡಾಡಿದ್ರ ಯಾರೀ ಒಂದ್ ಎರಡುವರೆ ಮೂರು ಲಕ್ಷ ರೂಪಾಯಿ ಒಂದು ವರ್ಷ ಸೀಸನ್ ಕಬ್ ಜಿಗಿದ್ರಿ ಅವ್ನ ರೊಕ್ಕ ಕೊಡ್ಲ ಹೋಟ್ಲಾಗ್ಯಾರ ನೀವು ಕೊಡಲ್ಲ ಏನು ಹರ್ಕೊತೀರಿ ಹರ್ಕೊಳ್ತಿ ಊರಾಗ ರೆಡಿ ಜಾತ್ರಿ ಅವ್ರದ್ದು ಊರಾಗ ಜಾತ್ರೆ ನಡೆದ ಏನು ನಡೋದು ತಲವಾರ ತೊಗೊಂಡ್ಬರ್ತಾರ ಮತ್ತು ಏನಾಗಿತ್ತು ರೀ ಅಕ್ಷಯ ಮೂರು ದಿನ ಆತರಿ ಇನ್ನಾದರೂ ಆರೋಪಿಗಳು ಸಿಕ್ಕಿಲ್ಲ ಹೇಳ್ತಾರೆ ಪೊಲೀಸರು ನಮ್ಮ ದೋಸ್ತ ನ್ಯಾಯ ಅನ್ನೋದು ಹೊಟ್ಟೆ ಇಲ್ಲ ರೀ ಹೆಸರು ನಮ್ಮ ಹೆಸ್ರು ಮಾತೇಜ್ ಗಂಟೆ ಅಂತ ಮೂರು ಮಂದಿ ಕೂಡ ಇದಾವೆ ನೋಡಿರಿ